ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ದುರ್ಯೋಧನಾಜ್ಞೆಯಿಂದ ದುಶ್ಯಾಸನನು ದ್ರೌಪದಿಯನ್ನು ಸಭೆಗೆ ಎಳೆತಂದುದು, ದ್ರೌಪದಿಯು ಸಭಿಕರನ್ನು ಪ್ರಶ್ನೆ ಮಾಡಿದುದು ಎಂಬ ಎಂಬತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಆಗ ದುರ್ಯೋಧನನು ಸಂತೋಷದಿಂದ ವಿದುರನನ್ನು ಕುರಿತು ಹಾಸ್ಯಪೂರ್ವಕವಾಗಿ, ಪ ಬಾ, ನಿನ್ನ ಪಾಂಡವರಿಗೆ ಬಹಳ ಇಷ್ಟಳಾದ ಪ್ರಿಯ ಪತ್ನಿಯನ್ನು, ಅಂದರೆ ಆ ದ್ರೌಪದಿಯನ್ನು ನೀನೇ ಕರೆದುಕೊಂಡು ಬಾ. ನನ್ನ ಮನೆಯನ್ನು ಗುಡಿಸಬೇಕಾಗಿದೆ. ಅವಳು ಬೇಗನೆ ಬರಲಿ. ಆ ನಿರ್ಭಾಗ್ಯೆಯು ತಮ್ಮ ಗೌಡಿಯರೊಡನೆ ಸೇರಿ ಕೆಲಸ ಮಾಡಲಿ ಎಂದನು. ಆಗ ವಿದುರನು, ಎಲ ಮೂಢ, ಯಾರೂ ಆಡಬಾರದ ಮಾತನ್ನು ಆಡುತ್ತಿರುವೆ. ನೀನು ಈ ಮಾತನ್ನಾಡಬಾರದು. ಯಮಪಾಶವು ನಿನ್ನ ಕತ್ತಿನಲ್ಲಿ ಸುತ್ತಿರುವುದನ್ನು ನೀನು ತಿಳಿಯೆ. ದೊಡ್ಡ ಕಮರಿಯ ಮೇಲೆ ನೀನು ತಲೆ ಕೆಳಗಾಗಿ ನೇತಾಡುತ್ತಿರುವುದನ್ನು ನೀನರಿಯೆ. ಅಲ್ಪ ಮೃಗವಾದ ನೀನು ಹೆಬ್ಬುಲಿಗಳನ್ನು ಕೆಣಕುತ್ತಿರುವೆ. ಎಲೆ ಮಂದಾತ್ಮ, ವಿಷವುಳ್ಳ ಸರ್ಪಗಳು ಉಗ್ರ ಕೋಪದಿಂದ ನಿನ್ನ ತಲೆಯ ಮೇಲೆ ಆಡುತ್ತಿರುವವು. ಅವುಗಳನ್ನು ನೀನು ಮತ್ತಷ್ಟು ಕೋಪಗೊಳಿಸಬೇಡ. ಅನ್ಯಾಯವಾಗಿ ಯಮಲೋಕಕ್ಕೆ ಹೋಗಬೇಡ. ಓ ಸಭ್ಯರೇ, ಮಹಾತ್ಮಳಾದ ಆ ಕೃಷ್ಣೆಯು ಎಂದಿಗೂ ದಾಸಿಯಲ್ಲ. ಧರ್ಮರಾಜನು ಬುದ್ಧಿಮೋಹದಿಂದ ತನಗೆ ಸ್ವಾತಂತ್ರ್ಯವಿಲ್ಲದಿರುವಾಗಲೂ, ಅಂದರೆ ಮೊದಲೇ ಧರ್ಮರಾಜನು ತನ್ನನ್ನು ಸೋತಿರುವಾಗ ತನಗೆ ಸ್ವಾತಂತ್ರ್ಯವಿಲ್ಲದಿರುವಾಗಲೂ ಅವಳನ್ನು ಪಂಥಕ್ಕೆ ಒಡ್ಡಿರುವನೆಂಬುದು ನನ್ನ ಅಭಿಪ್ರಾಯವು. ಬಿದಿರು ತನ್ನ ನಾಶಕ್ಕೆ ಹೇತುವಾದ ಹಣ್ಣನ್ನು ಬಿಡುವಂತೆ ಧೃತರಾಷ್ಟ್ರ ಪುತ್ರನಾದ ಈ ರಾಜನು ಮಹಾನ್ ಅನರ್ಥಕ್ಕೂ ವೈರಕ್ಕೂ ಕಾರಣವಾದ ಈ ಜೂಜನ್ನು ಹೂಡಿದನೇ ಹೊರತು ಬೇರೆಯಲ್ಲ. ಮದಾಂಧನಾದ ಈತನು ತನ್ನ ಕೇಡುಗಾಲವನ್ನೇ ತಾನು ತಿಳಿಯದಿರುವನು. ಮನುಷ್ಯನು ಇತರರಿಗೆ ಪರುಷ ವಾಕ್ಯವನ್ನಾಡಬಾರದು. ಅಲ್ಲ, ಮನುಷ್ಯನಿಂದ ಮಹತ್ತಾದ ವಸ್ತುವನ್ನು ತೆಗೆಯಬಾರದು. ಇತರರಿಗೆ ಸಂಕಟಕರವಾದ ಮತ್ತು ನರಕ ಕಾರಣವಾದ ಮಾತನ್ನು ನುಡಿಯಬಾರದು. ಬಾಯಿಂದ ತಡೆಬಡೆಯಿಲ್ಲದೆ ಸಿಕ್ಕಿದ ಮಾತುಗಳು ಹೊರಡಲು ಸಿದ್ಧವಾಗಿರುವವು. ಅವು ಇತರರನ್ನು ಹಗಲು ರಾತ್ರಿ ಕೊರಗುವಂತೆ ಮಾಡುವವು. ಈ ವಾಕ್ಯಗಳನ್ನು ಕೇಳುವವರ ಮಧ್ಯಸ್ಥಾನ ಮಧ್ಯಸ್ಥಾನಗಳನ್ನೇ ಹಿಡಿದು ಚುಚ್ಚುವವು. ಅಂತಹ ಮಾತುಗಳು ಬಾಯಿಂದ ಹೊರಡದ ಹಾಗೆ ತಡೆಯಬಲ್ಲವನೇ ಪಂಡಿತನೆನಿಸುವನು. ಓ ದುರ್ಯೋಧನ, ಒಂದು ಮೇಕೆಯು ತಾನು ತಿನ್ನುವ ಸೊಪ್ಪೆಂದು ಭ್ರಮಿಸಿ ಒಂದು ಕತ್ತಿಯನ್ನು ನುಂಗಿತಂತೆ. ಆ ಕತ್ತಿಯು ಅದರ ಕಂಠದೊಳಗೆ ಸಿಕ್ಕಿ ಮರೆಸಿ ಹೋದುದರಿಂದ ಅದನ್ನು ಕೊಂದು ಅದರ ತಲೆಯನ್ನು ಕುಯ್ದು ತೆಗೆಯಬೇಕಾಗಿ ಸಂಭವಿಸಿತಂತೆ. ಅದರಂತೆಯೇ ಈ ಪಾಂಡವರೊಡನೆ ನೀನು ಬೆಳೆಸುವ ವೈರವು ನಿನ್ನ ಕಂಠದಲ್ಲಿ ಹುದುಗಿದ ಭಯಂಕರವಾದ ಕತ್ತರಿಯೆಂದು ತಿಳಿ. ಅವರೊಡನೆ ವೈರವನ್ನು ಮಾಡಬೇಡ. ಪಾಂಡವರ ಬಾಯಿಂದ ಎಂತಹ ಕ್ರೂರವಾದ ಮಾತುಗಳು ಎಂದ್ ಇಂತಹ ಕ್ರೂರವಾದ ಮಾತುಗಳು ಪಾಂಡವರ ಬಾಯಿಂದ ಎಂದಿಗಾದರೂ ಹೊರಡುವುದೇ? ನಾಯಿಗಳು ಕಾಡಿನಲ್ಲಿರುವ ಬೇಡನನ್ನಾಗಲಿ, ಒಳ್ಳೆಯ ಸದ್ಗೃಹಸ್ಥನನ್ನಾಗಲಿ, ತಪಸ್ವಿಯನ್ನಾಗಲಿ, ಪೂರ್ಣ ವಿದ್ಯೆಯುಳ್ಳ ಪಂಡಿತರನ್ನಾಗಲಿ ಯಾರನ್ನು ಕಂಡರೂ ಅವರವರ ತಾರತಮ್ಯವನ್ನರಿಯದೆ ಒಂದೇ ವಿಧವಾಗಿ ಬೊಗಳುವಂತೆ ನಾಯಿಯ ಗುಣವುಳ್ಳ ಮನುಷ್ಯರು ತಾರತಮ್ಯವನ್ನರಿಯದೆ ಕೂಗುವರು. ಆಹಾ, ಎಲೈ ಸಭಿಕರೇ, ಬಹಳ ಭಯಂಕರವಾಗಿ ನರಕದ್ವಾರವೆನಿಸಿದ ಈ ಪಾಪದ ಫಲವು ಇನ್ನೂ ಈ ಧೃತರಾಷ್ಟ್ರ ಪುತ್ರನಿಗೆ ತಿಳಿಯದಿರುವುದಲ್ಲ. ದುಶ್ಯಾಸನನೇ ಮೊದಲಾದ ಕೌರವರನೇಕರು ಈ ಜೂಜಾಟದ ಭಯ ಜಯಕ್ಕಾಗಿ ಸಂತೋಷಿಸುತ್ತಾ ಆ ದುರ್ಯೋಧನನನ್ನೇ ಅನುಸರಿಸುತ್ತಿರುವರು. ತೇಲತಕ್ಕ ಸೋರೆಕಾಯಿಗಳು ನೀರಿನಲ್ಲಿ ಮುಳುಗಿ ಹೋಗುವವು, ಕಲ್ಲುಗಳು ತೇಲುವವು, ಹಡಗುಗಳು ಆಗಾಗ ದಾರಿ ತಪ್ಪಿ ಹೋಗುವವು. ಮೂಢನಾದ ಧೃತರಾಷ್ಟ್ರ ಪುತ್ರನು ನಾನು ಹೇಳುವ ಪಥ್ಯವಾದ ಮಾತುಗಳಿಗೆ ಕಿವಿಗೊಡುವಂತಿಲ್ಲ. ಕೌರವರಿಗೆ ಇದೇ ಅಂತ್ಯಕಾಲವು ನಿಶ್ಚಯವು. ಎಲ್ಲರನ್ನೂ ಒಟ್ಟಿಗೆ ನಿರ್ಮೂಲ ಮಾಡುವ ಮಹಾಘೋರವಾದ ನಾಶವು ಬರುತ್ತಿದೆ. ಏಕೆಂದರೆ ಹಿತೈಷಿಗಳಾದ ಮನುಷ್ಯರು ಹೇಳಿದ ನೀತಿ ವಚನಗಳನ್ನು ಇವರಾರೂ ಕೇಳುವ ಹಾಗಿಲ್ಲ. ಇವರಲ್ಲಿ ಲೋಭ ಬುದ್ಧಿಯೇ ಹೆಚ್ಚುತ್ತಿದೆ. ನಾವು ಮಾಡುವುದೇನು ಎಂದನು. ಈ ಮಾತನ್ನು ಕೇಳಿ ದುರ್ಯೋಧನನಿಗೆ ಮತ್ತಷ್ಟು ಕೋಪವುಂಟಾಯಿತು. ಆಗ ದುರ್ಯೋಧನನು ವಿದುರನನ್ನು ನೋಡಿ, ಸಾಕು, ಸುಮ್ಮನಿರು ಎಂದು ಹೇಳಿ ಆ ಸಭಾಮಧ್ಯದಲ್ಲಿದ್ದ ಪ್ರತಿಕಾಮಿ ಎಂಬ ಸೂತನನ್ನು ನೋಡಿ ಆ ಮಹಾಜನರ ಮುಂದೆ, ಪ್ರತಿಕಾಮಿ, ನೀನು ಹೋಗು, ಆ ದ್ರೌಪದಿಯನ್ನು ಕರೆದುಕೊಂಡು ಬಾ. ಪಾಂಡವರಿಗಾಗಿ ಹೆದರಬೇಕಾದುದಿಲ್ಲ. ಈ ವಿದುರನು ಅವರ ಭಯಕ್ಕಾಗಿ ಬಾಯಿಗೆ ಬಂದಂತೆ ಮಾತಾಡುತ್ತಿರುವನು. ಇವನು ಯಾವಾಗಲೂ ನಮ್ಮ ಶ್ರೇಯಸ್ಸನ್ನು ಬಯಸುವವನೇ ಅಲ್ಲ ಎಂದನು. ರಾಜಾಜ್ಞೆಯನ್ನು ಕೇಳಿದೊಡನೆ ಸೂತನಾದ ಪ್ರಾತಿಕಾಮಿಯು ಬಹುಶೀಘ್ರವಾಗಿ ಹೊರಟು ಸಿಂಹದ ಗುಹೆಗೆ ನರಿಯು ಹೊಕ್ಕಂತೆ ನೆಟ್ಟಗೆ ದ್ರೌಪದಿಯಿದ್ದ ಸ್ಥಳಕ್ಕೆ ಹೋಗಿ, ದ್ರೌಪದಿ, ನನ್ನೊಡನೆ ಹೊರಟು ಬಾ. ಯುಧಿಷ್ಠಿರನು ದ್ಯೂತ ವ್ಯಸನದಿಂದ ಬುದ್ಧಿಗೆಟ್ಟು ದುರ್ಯೋಧನನಿಗೆ ಸೋತಿರುವನು. ಇನ್ನು ನೀನು ಧೃತರಾಷ್ಟ್ರನ ಮನೆಗೆ ಹೋಗು. ಈ ದಿನದಿಂದಲೇ ಅಲ್ಲಿನ ಊಳಿಗಕ್ಕಾಗಿ ನಿನ್ನನ್ನು ಕರೆತರುವಂತೆ ದುರ್ಯೋಧನನ ಆಜ್ಞೆ ಎಂದನು.
ಆಗ ದ್ರೌಪದಿಯು, ಪ್ರತೀಕಾಮಿ, ಹೀಗೇಕೆ ಮಾತಾಡುವೆ? ಯಾವ ಕ್ಷತ್ರಿಯನು ತಾನೇ ಹೆಂಡತಿಯನ್ನು ಜೂಜಿನಲ್ಲಿ ಒಡ್ಡಿ ಆಟವಾಡುವನು? ಏನು ಹೇಳಿದೆ? ಧರ್ಮರಾಜನು ದ್ಯೂತ ವ್ಯಸನದಿಂದ ಬುದ್ಧಿಗೆಟ್ಟು ನನ್ನನ್ನು ಆಟಕ್ಕಿಟ್ಟನೆ. ಅವನಿಗೆ ಪಂಥಕ್ಕಾಗಿ ಬೇರೆ ಯಾವ ವಸ್ತುವು ಇರಲಿಲ್ಲವೇ ಎಂದಳು. ಅದಕ್ಕೆ ಆ ಪ್ರಾತಿಕಾಮಿಯು, ಅಮ್ಮ ದ್ರೌಪದಿ, ಬೇರೆ ವಸ್ತುವೇನೂ ಇಲ್ಲದಿದ್ದುದರಿಂದಲೇ ಅಜಾತ ಶತ್ರುವು ನಿನ್ನನ್ನು ಪಂಥಕ್ಕೊಡ್ಡಿದನು. ತನ್ನ ಸರ್ವಸ್ವವು ತೀರಿದ ಮೇಲೆ ಆತನು ತನ್ನ ಸಹೋದರರನ್ನು ಒಡ್ಡಿದನು. ಅವರನ್ನೂ ಸೋತ ಮೇಲೆ ತನ್ನನ್ನೇ ಪಂಥಕ್ಕೆ ಒಡ್ಡಿದನು. ಆ ಆಟವು ಸೋತ ಮೇಲೆ ನಿನ್ನನ್ನು ಪಂಥಕ್ಕಿಟ್ಟನು ಎಂದನು. ಆಗ ದ್ರೌಪದಿಯು, ಪ್ರಾತಿಕಾಮಿ, ಹಾಗಿದ್ದರೆ ನೀನು ಹೋಗು. ನೀನು ಆ ಜೂದಾಳಿಯಲ್ಲಿಗೆ, ಅಂದರೆ ಆ ಜೂಜಾಡುವವನಲ್ಲಿಗೆ ಹೋಗಿ ಸಭಾ ಮಧ್ಯದಲ್ಲಿ ಅವನನ್ನು ಕುರಿತು, ಮೊದಲು ನೀನು ಪಂಥಕ್ಕೆ ಯಾರನ್ನೊಡ್ಡಿದೆ? ನಿನ್ನನ್ನೇ ಮೊದಲು ಪಂಥಕ್ಕಿಟ್ಟೆಯೋ ಇಲ್ಲವೇ ದ್ರೌಪದಿಯನ್ನಿಟ್ಟೆಯೋ ಎಂದು ಕೇಳು. ಅವನೇನು ಹೇಳುವನು ಅದನ್ನು ತಿಳಿದುಕೊಂಡು ಬಾ. ಆಮೇಲೆ ನೀನು ನನ್ನನ್ನು ಕರೆದುಕೊಂಡು ಹೋಗಬಹುದು. ಆ ರಾಜನ ಅಭಿಪ್ರಾಯವನ್ನು ತಿಳಿದುಕೊಂಡು ಅದರ ಮೇಲೆ ನಾನು ಮುಂದೆ ಎಂತಹ ದುಃಖವನ್ನು ಅನುಭವಿಸಬೇಕು ಅದಕ್ಕೆ ಸಿದ್ಧಳಾಗಿ ಬರುವೆನು ಎಂದಳು. ಅದರಂತೆಯೇ ಪ್ರಾತಿಕಾಮಿಯು ಹಿಂತಿರುಗಿ ಬಂದು ರಾಜಸಭಾ ಮಧ್ಯದಲ್ಲಿದ್ದ ಧರ್ಮರಾಜನನ್ನು ಕುರಿತು, ಧರ್ಮಪುತ್ರ, ತನ್ನನ್ನು ಪಂಥದಲ್ಲಿ ಇಡುವುದಕ್ಕೆ ನಿನಗೆ ಅಧಿಕಾರವುಂಟೆ? ಮೊದಲು ನಿನ್ನನ್ನು ಸೋತೆಯ, ನನ್ನನ್ನು ಮೊದಲು ಸೋತೆಯ ಎಂದು ದ್ರೌಪದಿಯು ನಿನ್ನನ್ನು ಕೇಳಿ ಬರುವ ಹಾಗೆ ನನ್ನೊಡನೆ ಹೇಳಿ ಕಳುಹಿಸಿರುವಳು ಎಂದನು. ಈ ಮಾತನ್ನು ಕೇಳಿ ಯುಧಿಷ್ಠಿರನಿಗೆ ಬುದ್ಧಿಯು ತಬ್ಬಿಬ್ಬಾಯಿತು. ಪ್ರಜ್ಞೆ ತಪ್ಪಿದವನಂತಾಗಿ ಸಾಧುವೆಂದಾಗಲಿ ಅಸಾಧುವೆಂದಾಗಲಿ ಪ್ರಾತಿಕಾಮಿಗೆ ಯಾವ ಪ್ರತ್ಯುತ್ತರವನ್ನು ಹೇಳದೆ ಸುಮ್ಮನಿದ್ದನು. ಆಗ ದುರ್ಯೋಧನನು ಪ್ರಾತಿಕಾಮಿಯನ್ನು ಕುರಿತು, ಸೂತ, ಇಲ್ಲಿ ಈ ಪಂಚಾಯಿತಿಗಳೆಲ್ಲವೂ ಏಕೆ? ಆ ದ್ರೌಪದಿಯೇ ಎಲ್ಲಿಗೆ ಬಂದು ತನಗೆ ಬೇಕಾದ ಪ್ರಶ್ನೆಗಳನ್ನು ಕೇಳಲಿ. ಅವಳು ಯಾವ ಯಾವ ಪ್ರಶ್ನೆಗಳನ್ನು ಹಾಕುವಳೋ ಅವಕ್ಕೆಲ್ಲ ಈ ಧರ್ಮರಾಜನು ಯಾವ ಯಾವ ಉತ್ತರಗಳನ್ನು ಹೇಳುವನೋ ಅದನ್ನೆಲ್ಲ ಈ ಸಭೆಯಲ್ಲಿ ಇರುವವರೆಲ್ಲ ಕೇಳಲಿ ಎಂದನು. ತಿರುಗಿ ಪ್ರಾತಿಕಾಮಿಯು ದುರ್ಯೋಧನನ ಆಜ್ಞೆಗೆ ಬದ್ಧನಾಗಿ ದ್ರೌಪದಿಯ ಬಳಿಗೆ ಬಂದು ಮಹಾವ್ಯಸನದೊಡನೆ ಅವಳನ್ನು ಕುರಿತು, ರಾಜಕುಮಾರಿ, ಆ ದುರ್ಯೋಧನನ ಸಭಿಕರು ನಿನ್ನನ್ನೇ ಅಲ್ಲಿಗೆ ಬರಬೇಕೆಂದು ಹೇಳುವರು. ಮುಖ್ಯವಾಗಿ ಈಗ ಕೌರವರೆಲ್ಲರಿಗೂ, ಅಂದರೆ ಆ ಕೌರವರ ಬದುಕಿಗೆ ಸಂಶಯ ಉಂಟಾದಂತೆ ನನಗೆ ತೋರಿದೆ. ಅಲ್ಪ ಬುದ್ಧಿಯುಳ್ಳ ದುರ್ಯೋಧನನು ನಿನ್ನ ಘನತೆಯನ್ನು ಯೋಚಿಸಿದ ಹಾಗೆ ಕಾಣಲಿಲ್ಲ. ನಿನ್ನನ್ನು ಸಭೆಗೆ ಕರೆತರಿಸುವ ದುರುದ್ದೇಶದಿಂದಿರುವನು ಎಂದನು.
ಅದಕ್ಕೆ ಆ ದ್ರೌಪದಿಯು, ಪ್ರಾತಿಕಾಮಿ, ಬ್ರಹ್ಮನು ವಿಧಿಸಿರುವುದೇ ಹಾಗೆ, ಯಾರೇನು ಮಾಡಬಲ್ಲರು? ಶೀತೋಷ್ಣಗಳು ವೃದ್ಧರಿಗಾಗಲಿ ಬಾಲರಿಗಾಗಲಿ ತಪ್ಪಿದುದಲ್ಲವಷ್ಟೇ. ಅದರಂತೆಯೇ ಸುಖ ದುಃಖಗಳು ಎಂತಹವರನ್ನು ಬಿಟ್ಟುದಲ್ಲ. ಲೋಕದಲ್ಲಿ ಧರ್ಮವೊಂದೇ ಪ್ರಧಾನವೆಂದು ಹೇಳಲ್ಪಟ್ಟಿದೆ. ಆ ಧರ್ಮವನ್ನು ಬಿಡದೆ ನಾವು ಕಾಪಾಡುತ್ತಿದ್ದರೆ ಅದೇ ನಮ್ಮನ್ನು ರಕ್ಷಿಸಿ ನಮಗೆ ಕ್ಷೇಮವನ್ನು ಉಂಟು ಮಾಡುವುದು. ಅಂತಹ ಧರ್ಮವು ಕೌರವ ಸಭೆಯನ್ನು ಬಿಟ್ಟು ಹೋಗದಿರಲಿ. ತಿರುಗಿ ನೀನು ಹೋಗಿ ಧರ್ಮಯುಕ್ತವಾದ ಈ ನನ್ನ ಮಾತನ್ನು ಸಭಿಕರಲ್ಲಿ ತಿಳಿಸು. ಧರ್ಮಾತ್ಮರು, ನೀತಿವಿದರು, ಶ್ರೇಷ್ಠರು ಆದ ಆ ಸಭ್ಯರು ನಾನು ಕೇಳುವ ಧರ್ಮಸೂಕ್ಷ್ಮವನ್ನು ಕುರಿತು ಹೇಗೆ ನಿರ್ಣಯಿಸುವರೋ ಅದರಂತೆ ನಾನು ನಡೆದುಕೊಳ್ಳಲು ಸಿದ್ಧಳಾಗಿರುವೆನು ಎಂದನು. ಇದೇ ಮಾತನ್ನು ಪ್ರಾತಿಕಾಮಿಯು ಸಭೆಗೆ ಹೋಗಿ ತಿಳಿಸಿದನು. ಆದರೆ ದುರ್ಯೋಧನನು ಕೇವಲ ಮೂರ್ಖನಾಗಿ ಹಠ ಹಿಡಿದಿದ್ದುದನ್ನು ನೋಡಿ ಯಾರೊಬ್ಬರೂ ಬಾಯೆತ್ತಿ ಮಾತಾಡಲಾರದೆ ತಲೆ ಬಗ್ಗಿಸಿ ಸುಮ್ಮನಿದ್ದರು. ಇಷ್ಟರಲ್ಲಿ ಧರ್ಮರಾಜರು ದ್ರೌಪದಿಗೆ ವಿಶ್ವಾಸಪಾತ್ರನಾದ ದೂತನೊಬ್ಬನೊಡನೆ ಆಕೆಗೆ ತಿಳಿಸಿ ಬರುವಂತೆ ಈ ಮಾತನ್ನು ಹೇಳಿ ಕಳುಹಿಸಿದನು. ಪಾಂಚಾಲಿ, ನೀನು ರಜಸ್ವಲೆ, ಒಂದೇ ವಸ್ತ್ರವನ್ನುಟ್ಟವಳು. ನೀನು ಈ ಸಭಾಮಧ್ಯಕ್ಕೆ ಬಂದು ನಿನ್ನ ಮಾವನ ಮುಂದೆ ರೋದಿಸುತ್ತಾ ನಿಲ್ಲು. ರಾಜಪುತ್ರಿಯಾದ ನೀನು ಅಂತಹ ಸ್ಥಿತಿಯಲ್ಲಿ ಸಭಾಮಧ್ಯಕ್ಕೆ ಬಂದು ನಿಂತುದನ್ನು ನೋಡಿಯಾದರೂ ಸಭಿಕರು ಈ ಆ ಧೃತರಾಷ್ಟ್ರ ಪುತ್ರನನ್ನು ಚೀಗುಟ್ಟಿ ಮನಸ್ಸಿನಲ್ಲಿಯಾದರೂ ನಿಂದಿಸಲಿ ಎಂದು ಹೇಳಿ ಕಳುಹಿಸಿದನು. ಒಡನೆಯೇ ಆ ದೂತನು ಧರ್ಮರಾಜನ ಅಭಿಪ್ರಾಯವನ್ನು ದ್ರೌಪದಿಗೆ ಬಂದು ತಿಳಿಸಿದನು. ಇತ್ತಲಾಗಿ ಸಭೆಯಲ್ಲಿ ಮಹಾತ್ಮರಾದ ಪಾಂಡವರೆಲ್ಲರೂ ಬಹಳ ದುಃಖದಿಂದ ಅತಿ ದೀನರಾಗಿದ್ದರು. ಅವರ ಸರ್ವಾವಯವಗಳು ಸತ್ಯ ಪಾಶದಿಂದ ಕಟ್ಟಲ್ಪಟ್ಟು ನಿಶ್ಚೇಷ್ಟವಾಗಿದ್ದವು. ಯಾವುದನ್ನು ಕಣ್ಣೆತ್ತಿ ನೋಡದೆ ತಲೆ ಬಗ್ಗಿಸಿಯೇ ಕುಳಿತಿದ್ದರು. ಇವರ ದುಸ್ಥಿತಿಯನ್ನು, ಇವರ ದೀನ ಮುಖವನ್ನು ನೋಡಿ ನೋಡಿ ಕೌರವರಿಗೆ ಮನಸ್ಸಿನಲ್ಲಿ ಹರ್ಷವು ಉಕ್ಕುತ್ತಿತ್ತು. ಆ ಸಂತೋಷದಿಂದ ದುರ್ಯೋಧನನು ತಿರುಗಿ ಪ್ರಾತಿಕಾಮಿಯನ್ನು ನೋಡಿ, ಸೂತ, ತಿರುಗಿ ನೀನು ಹೋಗಿ ಆ ಗೌಡಿಯನ್ನು ಇಲ್ಲಿಗೆ ಕರೆತಂದು ನಿಲ್ಲಿಸು. ಅವಳೆದಿರಾಗಿಯೇ ಕೌರವರು ಅವಳ ಪ್ರಶ್ನೆಗೆ ಹೇಳಬೇಕಾದ ಪ್ರತ್ಯುತ್ತರವನ್ನು ಹೇಳುವರು ಎಂದರು. ಆಗ ಪ್ರಾತಿಕಾಮಿಯು ದುರ್ಯೋಧನನ ಆಜ್ಞೆಗೆ ಕಟ್ಟುಬಿದ್ದವನಾದರೂ ಇತ್ತಲಾಗಿ ದ್ರೌಪದಿಯ ಕೋಪಕ್ಕೆ ಹೆದರಿ ಹೋಗುವುದಕ್ಕೆ ಇಷ್ಟವಿಲ್ಲದೆ ಕಳವಳಿಸುತ್ತಿದ್ದನು. ಕೊನೆಗೆ ಏನಾದರೂ ಆಗಲೆಂದು ತನ್ನ ಮಾನಾವಮಾನದ ಯೋಚನೆಯನ್ನು ಬಿಟ್ಟು ಅಲ್ಲಿದ್ದ ಸಭಿಕರನ್ನು ನೋಡಿ, ನಾನು ಇಲ್ಲಿಂದ ಹೋಗಿ ದ್ರೌಪದಿಗೆ ಏನೆಂದು ಹೇಳಲಿ ಎಂದನು. ಪ್ರಾತಿಕಾಮಿಯು ತಿರುಗಿ ದ್ರೌಪದಿಯ ಬಳಿಗೆ ಹೋಗಲು ಧೈರ್ಯವಿಲ್ಲದೆ ಕಳವಳಿಸುತ್ತಿರುವುದನ್ನು ಕಂಡು ದುರ್ಯೋಧನನು ದುಶ್ಯಾಸನನ ಕಡೆಗೆ ತಿರುಗಿ, ಅಮ್ಮ, ಈ ಸೂತಪುತ್ರನು ಬಹಳ ಹೇಡಿ, ಅಲ್ಪನು, ಈ ಆ ವೃಕೋದರನಿಗಾಗಿ ಹೆದರುತ್ತಿರುವನು. ನೀನೇ ಹೋಗಿ ಆ ಯಾಜ್ಞಸೇನಿಯನ್ನು ಬಲಾತ್ಕಾರದಿಂದ ಹಿಡಿದು ಸೆಳೆದುಕೊಂಡು ಬಾ. ಹಲ್ಲು ಕಿತ್ತ ಹಾವುಗಳಂತೆ ಅಸ್ವತಂತ್ರರಾದ ಈ ನಮ್ಮ ಶತ್ರುಗಳು ನಮ್ಮನ್ನು ಏನೂ ಮಾಡಲಾರರು ಎಂದು ಹೇಳಿದನು.
ದುರ್ಯೋಧನನ ಬಾಯಿಂದ ಈ ಮಾತು ಹೊರಟುದೇ ತಡ ದುಶ್ಯಾಸನನು ಕೋಪದಿಂದ ಕೆಂಪೇರಿದ ಕಣ್ಣುಳ್ಳವನಾಗಿ ನೆಟ್ಟಗೆ ಪಾಂಡವರ ನಿವಾಸಕ್ಕೆ ಪ್ರವೇಶಿಸಿ ಅಲ್ಲಿದ್ದ ದ್ರೌಪದಿಯನ್ನು ಕುರಿತು, ಪಾಂಚಾಲಿ, ಬಾ ಬಾ, ಬೇಗನೆ ಬಾ. ಎಲೆ ಕೃಷ್ಣೆ, ನಿನ್ನ ಪತಿಗಳು ನಿನ್ನನ್ನು ಜೂಜಿನಲ್ಲಿ ಸೋತರು. ಇನ್ನು ಲಜ್ಜೆಯನ್ನು ಬಿಟ್ಟು ಬಂದು ದುರ್ಯೋಧನನನ್ನು ನೋಡು ಬಾ. ಓ ಕಮಲಲೋಚನೆ, ಇನ್ನು ಮೇಲೆ ನೀನು ದುರ್ಯೋಧನನನ್ನೇ ಭಜಿಸು. ನಾವು ಧರ್ಮದಿಂದ ನಿನ್ನನ್ನು ಜಯಿಸಿರುವೆವು. ಸಭೆಗೆ ಬಾ ಎಂದನು. ಆಗ ದ್ರೌಪದಿಗೆ ಸಹಿಸಲಾರದ ಸಂಕಟ ಉಂಟಾಯಿತು. ಮುಖವು ಬಿಳುಪೇರಿತು. ಬೆವರೇರಿದ ಮುಖವನ್ನು ಕೈಯಿಂದ ಒರೆಸಿಕೊಂಡು ರೋದಿಸುತ್ತಾ ವೃದ್ಧನಾದ ಧೃತರಾಷ್ಟ್ರನ ಅಂತಃಪುರ ಸ್ತ್ರೀಯರೆಲ್ಲರೂ ಸೇರಿ ಕುಳಿತಿದ್ದ ಸ್ಥಳಕ್ಕೆ ಓಡಿ ಬಂದಳು. ಇದನ್ನು ನೋಡಿ ದುಶ್ಯಾಸನನು ಕೋಪದಿಂದ ಗರ್ಜಿಸುತ್ತಾ ಅವಳನ್ನು ಹಿಂಬಾಲಿಸಿ ಓಡಿಬಂದು ಕಪ್ಪಾಗಿಯೂ ಉದ್ದವಾಗಿಯೂ ಅಂದವಾದ ಸುಳಿಗಳುಳ್ಳದ್ದಾಗಿಯೂ ಇದ್ದ ಅವಳ ತಲೆಗೂದಲಿಗೆ ಕೈಯಿಟ್ಟು ಹಿಡಿದುಕೊಂಡನು. ಆಹಾ, ಹಿಂದೆ ಧರ್ಮರಾಜನು ನಡೆಸಿದ ರಾಜಸೂಯ ಯಾಗದ ಅವಭೃತ ಕಾಲದಲ್ಲಿ ಯಾವ ಕೂದಲುಗಳು ಪವಿತ್ರವಾದ ಮಂತ್ರೋದಕದಿಂದ ಸೇಚನ ಮಾಡಲ್ಪಟ್ಟವು, ಅಂತಹ ದ್ರೌಪದಿಯ ಕೇಶಗಳನ್ನು ನೀಚನಾದ ದುಶ್ಯಾಸನನು ಪಾಂಡವರ ಜಯಲಕ್ಷ್ಮಿಯನ್ನೇ ಅವಮಾನಿಸುವಂತೆ ಬಲಾತ್ಕಾರದಿಂದ ಹಿಡಿದೆಳೆಯುವುದಕ್ಕೆ ಆರಂಭಿಸಿದನು. ಹೀಗೆ ದುಶ್ಯಾಸನನು ಸನಾಥೆಯಾಗಿದ್ದರೂ ಅನಾಥೆಯಂತೆ ತಿಳಿದು ಆ ದ್ರೌಪದಿಯನ್ನು ಹಿಡಿದು ಬಿರುಗಾಳಿಯು ಬಾಳೆಯ ಗಿಡವನ್ನು ಆಡಿಸುವಂತೆ ದುಃಖತೆಯಾದ ಆಕೆಯನ್ನು ತುರುಬಿನಲ್ಲಿ ಹಿಡಿದೆಳೆದುಕೊಂಡೇ ಸಭಾ ಮಧ್ಯಕ್ಕೆ ತಂದುಬಿಟ್ಟನು. ಆಗ ಆ ಸಾಧ್ವಿಯು ದುಶ್ಯಾಸನನ ಸೆಳೆದಾಟದಿಂದ ಬಗ್ಗಿದ ಮೈಯುಳ್ಳವಳಾಗಿ ಮಹಾವ್ಯಸನದಿಂದ ಗದ್ಗದ ಸ್ವರದೊಡನೆ ದುಶ್ಯಾಸನನನ್ನು ಕುರಿತು, ಎಲ ಮೂಢಾತ್ಮ, ಅನಾರ್ಯ, ನಾನು ರಜಸ್ವಲೆ, ಏಕವಸ್ತ್ರದಿಂದಿರುವವಳು. ಈ ಸ್ಥಿತಿಯಲ್ಲಿ ನನ್ನನ್ನು ರಾಜಸಭೆಗೆ ಎಳೆದುಕೊಂಡು ಹೋಗುವೆಯಾ? ಬಿಟ್ಟು ಬಿಡು ಎಂದಳು. ಆದರೇನು, ದುಶ್ಯಾಸನನು ಸ್ವಲ್ಪವೂ ಮರುಕವಿಲ್ಲದೆ ಬಲಾತ್ಕಾರದಿಂದ ಅವಳ ತುರುಬನ್ನು ಹಿಡಿದ ಹಾಗೆಯೇ, ಎಲೆ ಯಾಜ್ಞಸೇನಿ, ನಿನ್ನನ್ನು ರಕ್ಷಿಸುವುದಕ್ಕಾಗಿ ಕೃಷ್ಣನೆಂದು, ವಿಷ್ಣುವೆಂದು, ಹರಿಯೆಂದು, ನರನೆಂದು ಬೇರೆ ಬೇರೆ ಹೆಸರಿನಿಂದ ನೀನು ಬಾರಿ ಬಾರಿಗೂ ಕೂಗಿ ಮೊರೆಯಿಟ್ಟು ಫಲವೇನು? ನೀನು ರಜಸ್ವಲೆಯಾದರೂ ಆಗು, ಒಂದೇ ಬಟ್ಟೆಯಲ್ಲಿಯಾದರೂ ಇರು, ಕೊನೆಗೆ ಮೈ ಮೇಲೆ ಬಟ್ಟೆಯೇ ಇಲ್ಲದೆ ಇದ್ದರೂ ಅದರಿಂದ ನಮಗೇನು? ನೀನು ದ್ಯೂತದಲ್ಲಿ ಜಿತಳಾಗಿ ನಮಗೆ ದಾಸಿಯಾಗಿರುವೆ. ಇನ್ನು ಮೇಲೆ ನೀನು ನಮ್ಮ ದಾಸಿಯರ ಗುಂಪಿನಲ್ಲಿಯೇ ಸೇರತಕ್ಕವಳು ಎಂದನು.
ಓ ಜನಮೇಜಯ ರಾಜ, ದುಶ್ಯಾಸನನ ಎಳೆದಾಟದಿಂದಲೂ ದ್ರೌಪದಿಯ ತಲೆಗೂದಲುಗಳು ಕೆದರಿ ಹೋದವು. ಅವಳು ಉಟ್ಟಿದ್ದ ಬಟ್ಟೆಯು ಅಲ್ಲಲ್ಲಿ ಸಡಿಲಿತು. ಲಜ್ಜೆಯು ಬಾಧಿಸುತ್ತಿದ್ದುದರಿಂದ ಒಳಗೊಳಗೆ ಕುದಿಯುತ್ತಾ ದೀನ ಸ್ವರದಿಂದ ಸಭ್ಯರ ಕಡೆಗೆ ತಿರುಗಿ, ಅಯ್ಯೋ, ಈ ಸಭೆಯಲ್ಲಿ ಇರುವವರೆಲ್ಲರೂ ಶಾಸ್ತ್ರಗಳನ್ನು ಓದಿದವರು, ಧರ್ಮನಿಷ್ಠರು, ಇಂದ್ರನಿಗೆ ಸಮಾನರು. ಇಲ್ಲಿರುವವರಲ್ಲಿ ಕೆಲವರು ನನಗೆ ಗುರುಗಳು, ಇತರರು ಗುರುಸ್ಥಾನದಲ್ಲಿ ಇರುವವರು. ಇಂಥವರ ಮುಂದೆ ನಾನು ಈ ಸ್ಥಿತಿಯಲ್ಲಿ ಹೇಗೆ ನಿಲ್ಲಲಿ? ಎಲ ಕೇಡಿಗ, ಅಯೋಗ್ಯ, ನನ್ನನ್ನು ಈ ಸಭೆಯಲ್ಲಿ ವಸ್ತ್ರಹೀನಳನ್ನಾಗಿ ಮಾಡಿ ಅವಮಾನಿಸಬೇಡ. ನನ್ನ ಪತಿಗಳಾದ ರಾಜಪುತ್ರರು ಎಷ್ಟೇ ತಾಳ್ಮೆಯುಳ್ಳವರಾಗಿದ್ದರೂ ಇದನ್ನು ಮಾತ್ರ ಸಹಿಸಲಾರರು. ಇಂದ್ರಾದಿ ದೇವತೆಗಳೇ ನಿಮ್ಮ ಬೆಂಬಲಕ್ಕೆ ಬಂದರೂ ನಿನ್ನನ್ನು ಬದುಕಿಸಿಕೊಳ್ಳಲಾರರು. ಮಹಾತ್ಮನಾದ ಧರ್ಮಪುತ್ರನು ಧರ್ಮಕ್ಕೆ ಕಟ್ಟುಬಿದ್ದವನು. ಧರ್ಮವು ಅತಿ ಸೂಕ್ಷ್ಮವಾದುದು. ವಿದ್ವಾಂಸರಿಗೆ ಮಾತ್ರವೇ ಅದರ ತತ್ವವು ತಿಳಿಯುವುದೇ ಹೊರತು ಎಲ್ಲರಿಗೂ ತಿಳಿಯಲಾರದು. ಇಂತಹ ಕಷ್ಟಕ್ಕೆ ಸಿಕ್ಕಿದ್ದರೂ ನಾನು ನನ್ನ ಪತಿಯ ಗುಣಗಳನ್ನು ಹೊರತು ಅವರಲ್ಲಿ ಲವ ಮಾತ್ರ ದೋಷವನ್ನಾದರೂ ಬಾಯಿಂದ ಆಡುವವಳಲ್ಲ. ಎಲಾ ನೀಚ, ರಜಸ್ವಲೆಯಾದ ನನ್ನನ್ನು ನೀನು ಈ ಸಭಾಮಧ್ಯಕ್ಕೆ ಎಳೆದು ತಂದುದು ದೊಡ್ಡ ಅಕಾರ್ಯವು. ಅಯ್ಯೋ, ಈ ಸಭೆಯಲ್ಲಿ ನಿನ್ನನ್ನು ಖಂಡಿಸುವವರು ಯಾರೊಬ್ಬರಾದರೂ ಇಲ್ಲದೆ ಹೋದರೆ ಇವರೆಲ್ಲರೂ ನಿನ್ನ ಮತವನ್ನೇ ಅಂಗೀಕರಿಸಿದಂತಿದೆ, ಇದರಲ್ಲಿ ಸಂದೇಹವಿಲ್ಲ. ಛೀ ಛೀ, ಮುಖ್ಯವಾಗಿ ಭರತ ವಂಶದಲ್ಲಿ ಧರ್ಮವು ಕ್ಷತ್ರಿಯರ ನಡತೆಯು ಸಂಪೂರ್ಣವಾಗಿ ಬಿಟ್ಟು ಹೋಯಿತು. ಈ ಸಭೆಯಲ್ಲಿ ಧರ್ಮವು ಹದ್ದು ಮೀರಿ ಹೋಗುತ್ತಿರುವುದನ್ನು ಕುರುಗಳೆಲ್ಲರೂ ನೋಡುತ್ತಿರುವರಲ್ಲವೇ? ಮಹಾತ್ಮನಾದ ದ್ರೋಣನಿಗಾಗಲಿ, ಭೀಷ್ಮನಿಗಾಗಲಿ, ವಿದುರನಿಗಾಗಲಿ, ವೃದ್ಧನಾದ ಧೃತರಾಷ್ಟ್ರನಿಗಾಗಲಿ ವಿವೇಕವಿಲ್ಲದಂತಾಗಿದೆ. ಅವರಿಂದಲ್ಲವೇ ಕುರುವಂಶಕ್ಕೆಲ್ಲ ಹಿರಿಯರು ಪ್ರಧಾನರು ಆದ ಅವರೆಲ್ಲರೂ ಮಹಾಘೋರ ಅದರಿಂದಲ್ಲವೇ ಕುರುವಂಶಕ್ಕೆಲ್ಲ ಹಿರಿಯರು ಪ್ರಧಾನರು ಆದ ಅವರೆಲ್ಲರೂ ಮಹಾಘೋರವಾದ ಈ ಅಧರ್ಮವನ್ನು ಕಣ್ಣಿಂದ ನೋಡಿ ಅಲಕ್ಷ್ಯವಾಗಿರುವರು ಎಂದಳು. ಹೀಗೆ ಅತಿದೈನ್ಯದಿಂದ ಕೂಗಿಡುತ್ತಾ ದ್ರೌಪದಿಯು ತನ್ನ ಕಡೆಗಣ್ಣಿನಿಂದ ಪತಿಗಳ ಮುಖವನ್ನು ನೋಡಿದಳು. ಮೊದಲೇ ಕೋಪದಿಂದ ಉರಿಯುತ್ತಿದ್ದ ಅವರಿಗೆ ದೀನಳಾದ ದ್ರೌಪದಿಯ ನೋಟವು ಅವರ ಕೋಪಾಗ್ನಿಯನ್ನು ಮತ್ತಷ್ಟು ಉರಿಯುವಂತೆ ಮಾಡಿತು. ಅವರಿಗೆ ರಾಜ್ಯವು ಹೋದಾಗಲೂ ಅಷ್ಟು ಸಂಕಟವಿಲ್ಲ, ಧನವು ಹೋದಾಗಲೂ ಅಷ್ಟು ಸಂಕಟವಿಲ್ಲ, ಜೂಜಿನಲ್ಲಿ ತಮ್ಮ ಸಮಸ್ತ ದ್ರವ್ಯಗಳನ್ನು ಕಳೆದುಕೊಂಡಾಗಲೂ ಅಷ್ಟು ವ್ಯಸನವಾಗಲಿಲ್ಲ. ದ್ರೌಪದಿಯು ಮಹತ್ತಾದ ಲಜ್ಜೆಯೊಡನೆಯೂ ಕೋಪದೊಡನೆಯೂ ತಮ್ಮನ್ನು ನೋಡಿದ ನೋಟವು ಅವರಿಗೆ ಸಹಿಸಲಾರದ ವ್ಯಸನವನ್ನುಂಟು ಮಾಡಿತು.
ಇತ್ತಲಾಗಿ ದುಶ್ಯಾಸನನಾದರೂ ದ್ರೌಪದಿಯು ದೈನ್ಯದಿಂದ ತನ್ನ ಪತಿಗಳ ಕಡೆಗೆ ನೋಡಿ ಸಂಕಟ ಪಡುತ್ತಿದ್ದಷ್ಟು ಉತ್ಸಾಹದಿಂದ ಆರ್ಭಟಿಸಿ ನಗುತ್ತಾ ಮೈಮೇಲೆ ಪ್ರಜ್ಞೆಯಿಲ್ಲದಂತಿದ್ದ ಆಕೆಯನ್ನು ಎಲೆ ದಾಸಿ ಎಂದು ಕರೆದು ಎಳೆದಾಡುತ್ತಿದ್ದನು. ಈ ಮಾತನ್ನು ಕೇಳಿದಷ್ಟು ಕರ್ಣನೂ ಸಂತೋಷದಿಂದ ಉಕ್ಕುತ್ತಾ ಭಲೆ ಭಲೆ ಎಂದು ನಗುತ್ತಿದ್ದನು. ಹಾಗೆಯೇ ಶಕುನಿಯು ದುಶ್ಯಾಸನನನ್ನು ಕೊಂಡಾಡಿದನು. ಕರ್ಣನು, ಶಕುನಿ, ದುರ್ಯೋಧನರು ಈ ಮೂವರು ಹೊರತು ಉಳಿದವರೆಲ್ಲರೂ ಆ ಸಭೆಯ ಮುಂದೆ ದುಶ್ಯಾಸನನು ದ್ರೌಪದಿಯ ತುರುಬನ್ನು ಹಿಡಿದೆಳೆಯುತ್ತಿದ್ದುದನ್ನು ನೋಡಿ ಬಹಳ ಸಂಕಟಪಟ್ಟರು. ಇಷ್ಟರಲ್ಲಿ ಕುರು ಪಿತಾಮಹನಾದ ಭೀಷ್ಮನು ದ್ರೌಪದಿಯನ್ನು ಕುರಿತು, ಎಲೆ ಸೌಭಾಗ್ಯವತಿ, ಈಗ ನೀನು ಕೇಳುವ ಪ್ರಶ್ನೆಯಲ್ಲಿ ಧರ್ಮ ಸೂಕ್ಷ್ಮವನ್ನು ಹೀಗೆಂದು ನಿರ್ಣಯಿಸಲು ನನಗೂ ತಿಳಿಯದು. ತನಗೆ ತಾನೇ ಸ್ವತಂತ್ರನಲ್ಲದವನು ಮತ್ತೊಬ್ಬನ ಸ್ವತ್ತನ್ನು ಜೂಜಾಟಕ್ಕೆ ಪಂಥವಾಗಿ ಒಡ್ಡುವುದು ನ್ಯಾಯವಲ್ಲವೆಂಬುದೊಂದು. ಎಂತಹ ಸ್ಥಿತಿಯಲ್ಲಿಯೂ ಪತ್ನಿಯು ಪತಿಗೆ ಅಧೀನಳೇ ಎಂಬುದು ಎರಡನೆಯದು. ಇವೆರಡನ್ನು ಯೋಚಿಸಿದರೆ ನಿನ್ನ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಡುವುದಕ್ಕೆ ನನಗೂ ಶಕ್ಯವಲ್ಲದಂತಿದೆ. ಯುಧಿಷ್ಠಿರನಾದರೂ ಭಾಗ್ಯ ಸಮೃದ್ಧವಾದ ಸಮಸ್ತ ಭೂಮಿಯನ್ನಾದರೂ ಬಿಡುವನೇ ಹೊರತು ಧರ್ಮವನ್ನು ಬಿಡುವವನಲ್ಲ. ಆ ಧರ್ಮವನ್ನು ಹಿಡಿದೆ ಯುಧಿಷ್ಠಿರನು ನಿನ್ನನ್ನು ತಾನು ಸೋತುದಾಗಿ ಬಾಯಿಂದ ಆಡಿರುವನು. ಈ ವಿಷಯದಲ್ಲಿ ನನಗೆ ಯಾವ ನಿಶ್ಚಯವನ್ನು ಹೇಳುವುದಕ್ಕೆ ಸಾಧ್ಯವಿಲ್ಲದಿದೆ. ಶಕುನಿಯಾದರೂ ಜೂಜಿನಲ್ಲಿ ಅಸಮಾನನು. ಅವನು ಧರ್ಮಪುತ್ರನನ್ನು ಕುರಿತು ಅವನ ಇಷ್ಟದಂತೆಯೇ ನಡೆಯಲು ಅವಕಾಶವನ್ನು ಕೊಟ್ಟನು. ಇಷ್ಟವಿದ್ದರೆ ದ್ರೌಪದಿಯನ್ನು ಪಂಥಕ್ಕೊಡ್ಡಿ ಆಟವಾಡಬಹುದೆಂದು ಅವನು ಪ್ರೋತ್ಸಾಹಿಸಿದುದರ ಮೇಲೆ ಅವನ ಕಪಟವನ್ನು ತಿಳಿಯದೆ ಧರ್ಮರಾಜನು ತಾನಾಗಿ ಇಷ್ಟಪಟ್ಟು ನಿನ್ನನ್ನು ಪಣವಾಗಿ ಇಟ್ಟನು. ಆದುದರಿಂದ ಈ ಧರ್ಮಸೂಕ್ಷ್ಮವನ್ನು ಬಿಡಿಸುವುದು ಎಂಥವರಿಗೂ ಎಂಥವರಿಗೂ ಅಸಾಧ್ಯವೇ ಎಂದನು. ಅದಕ್ಕೆ ಆ ದ್ರೌಪದಿಯು ಆ ಭೀಷ್ಮನ ಮಾತಿಗೆ ಪ್ರತ್ಯುತ್ತರವಾಗಿ, ಓ ಪೂಜ್ಯರೇ, ಜೂಜಾಟದಲ್ಲಿ ತಂತ್ರಿಗಳು ಯಾವಾಗಲೂ ಜೂಜಿನಲ್ಲಿಯೇ ಮುಳುಗಿದವರು, ಅನಾರ್ಯರು, ದುಷ್ಟಾತ್ಮರು, ಕಪಟಿಗಳು, ಮೋಸಗಾರರು ಆದವರನ್ನು ಮುಂದೆ ಬಿಟ್ಟು ಆ ವಿಷಯದಲ್ಲಿ ಮುಂಜಾಗ್ರತೆಯೇನೂ ಇಲ್ಲದ ರಾಜನನ್ನು ದೂತಸಭೆಗೆ ನಿರ್ಬಂಧದಿಂದ ಕರೆಸಿಕೊಂಡ ಮೇಲೆ ಆ ರಾಜನ ಇಷ್ಟಾನುಸಾರವಾಗಿಯೇ ಇವರು ನಡೆಸಿದರೆಂಬುದು ನಡೆದರೆಂಬುದು ಹೇಗೆ? ಕೇವಲ ಕಪಟ ಬುದ್ಧಿಯಿಂದ ವಂಚಿಸುವುದಕ್ಕಾಗಿಯೇ ಇವರೆಲ್ಲರೂ ಒಂದಾಗಿ ಸೇರಿ ಕಪಟವನ್ನೇ ತಿಳಿಯದ ಧರ್ಮರಾಜನನ್ನು ಅನೇಕ ವಿಧದಿಂದ ಜಯಿಸಿದ ಮೇಲಲ್ಲವೇ ಅವನು ನನ್ನನ್ನು ಪಂಥಕ್ಕೆ ಒಡ್ಡಿದನು. ಇದು ಈ ಸಭೆಯಲ್ಲಿ ತಮ್ಮ ತಮ್ಮ ಮಕ್ಕಳ ಮತ್ತು ಸೊಸೆಯರ ಮೇಲೆ ಪೂರ್ಣಾಧಿಕಾರವುಳ್ಳ ಎಷ್ಟೋ ಮಂದಿ ಕೌರವ ಪ್ರಧಾನರಿರುವರಷ್ಟೇ. ನಾನು ಕೇಳುವ ಈ ಪ್ರಶ್ನೆಗೆ ಅವರೆಲ್ಲರೂ ಚೆನ್ನಾಗಿ ಯೋಚಿಸಿ ಸರಿಯಾದ ಉತ್ತರವನ್ನು ಕೊಡಲಿ. ಎಲ್ಲಿ ಅನುಭವಶಾಲಿಗಳಾದ ವೃದ್ಧರಿಲ್ಲವೋ ಎಲ್ಲಿ ಅನುಭವಶಾಲಿಗಳಾದ ವೃದ್ಧರಿಲ್ಲವೋ ಅದು ಸಭೆಯೆನಿಸುವುದಿಲ್ಲ.
ಯಾರು ಧರ್ಮವನ್ನು ನಿಶ್ಚಯಿಸಿ ಹೇಳುವುದಿಲ್ಲವೋ, ಯಾರು ಧರ್ಮವನ್ನು ನಿಶ್ಚಯಿಸಿ ಹೇಳುವುದಿಲ್ಲವೋ ಅವರು ವೃದ್ಧರೆನಿಸುವುದಿಲ್ಲ. ಎಲ್ಲಿ ಸತ್ಯವಿಲ್ಲವೋ, ಎಲ್ಲಿ ಸತ್ಯವಿಲ್ಲವೋ, ಎಲ್ಲಿ ಸತ್ಯವಿಲ್ಲವೋ ಅದು ಧರ್ಮವೆನಿಸುವುದಿಲ್ಲ. ಕಪಟದಿಂದ ಕೂಡಿದುದು ಸತ್ಯವೂ ಅಲ್ಲ. ಆದುದರಿಂದ ದುರ್ಯೋಧನನಿಗೆ ಭಯಪಟ್ಟು ನೀವು ಹೇಳುವ ಮಾತು ಸತ್ಯವಲ್ಲ. ಸತ್ಯಕ್ಕೆ ತಪ್ಪಿದ ಮೇಲೆ ಅದು ಧರ್ಮವಲ್ಲ. ಧರ್ಮವನ್ನು ಹೇಳಲಾರದವರು ವೃದ್ಧರಲ್ಲ. ವೃದ್ಧರಿಲ್ಲದ ಮೇಲೆ ಇದು ಸಭೆಯನಿಸುವುದಿಲ್ಲವೆಂದು ದ್ರೌಪದಿಯು ರೋದಿಸುತ್ತಾ ದೀನರಾದ ತನ್ನ ಪತಿಗಳನ್ನು ನೋಡುತ್ತಿರುವಾಗಲೇ ದುಶ್ಯಾಸನನು ಪ್ರಿಯವಾಗಿಯೂ ಕಠೋರವಾಗಿಯೂ ಇರುವ ಮಾತುಗಳಿಂದ ಅವಳನ್ನು ಪಾಂಡವರನ್ನು ನಿಂದಿಸಿ ಬಹಳವಾಗಿ ನೋಯಿಸುತ್ತಿದ್ದನು. ಹೀಗೆ ಸಭೆಯಲ್ಲಿ ದುಶ್ಯಾಸನನಿಂದ ಎಳೆದಾಡಲ್ಪಡುತ್ತಾ ಮೈಮೇಲಿನ ಬಟ್ಟೆಯು ಸಡಿಲಿ ರೋಧಿಸುತ್ತಿರುವ ರಜಸ್ವಲೆಯಾದ ಪತ್ನಿಯ ದುರ್ದಶೆಯನ್ನು ಕಂಡು ಧರ್ಮರಾಜನು ಭೀಮನು ಸಹಿಸಬಾರದ ದುಃಖದಿಂದಲೂ ಕೋಪದಿಂದಲೂ ಕುದಿಯುತ್ತಿದ್ದರು. ಇದು ಎಂಬತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.